ಬಾಯಿ ತೆಗೆದ್ರೆ ರಾಮ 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 ಅಂತ ಹೇಳುವಂತ ಬಿಜೆಪಿಗೆ ನಾಚಿಕೆ ಆಗಬೇಕು ಏನಾಗಿದೆ ಅವ್ರಿಗೆ ಗಾಯ ಎಷ್ಟಾಗಿದೆ ಗಾಯ ಎಷ್ಟು ಹೊಲಗೆ ಬಿದ್ದಿದಾವೆ ಅವರಿಗೆ ಪಟ್ಟಿ ಸುತ್ಕೊಳ್ತಾರ ಈ ಅವರೇ ನೀವು ನನಗೆ ಆ ಪದವನ್ನ ಬಳಸಿದ್ದೀರಾ ಅದರಿಂದ ಇವತ್ತು ನನ್ನ ಮನ ನೊಂದಿದೆ ಆದ್ರೆ ಇಂಥ ನೂರು ಸಿಟಿ ರವಿಯನ್ನ ಎದುರು ಎರಡು ದಿನ ಬಹಳಷ್ಟು ಸ್ವಲ್ಪ ನೋಡಿದ್ ಇಷ್ಟ ಯಾಕಂತಂದ್ರೆ ನನಗೆ ಒಂಥರ ಶಾಕ್ ಶಾಕಿಂಗ್ ನ್ಯೂಸ್ ಯಾವತ್ತು ಕೂಡ ಯಾರ ಕಡೆಯಿಂದ ಸರದೂರು ಅಂತ ಅನಿಸ್ಕೊಂಡೆಲ್ಲ ಯಾಕಂದ್ರೆ ಅನ್ಯಾಯದ ವಿರುದ್ಧ ಹೋರಾಟ ಮಾಡಿಕೊಂಡು ಇಲ್ಲಿವರೆಗೆ ಬಂದಿದ್ದೀನಿ ನನ್ನ ಕರಿಯರ್ ಏನು ಕಾರ್ಪೆಟ್ ಏನಿಲ್ಲ ಇಪ್ಪತ್ತಾರು ವರ್ಷ ಸಂಘರ್ಷ ಮಾಡಿ ಇಲ್ಲಿ ಬಂದಿದ್ದೀನಿ ಆದರೆ ಬಿ ಜೆ ಪಿಯ ಎಲ್ಲ ನಾಯಕರನ್ನ ನೋಡಿದ್ರು ನನಗೆ ನಿಜವಾಗ್ಲೂ ಒಂದು ಕಡೆ ಅವ್ರ ಬಗ್ಗೆ ಹುಟ್ಟುತ್ತೆ ಇನ್ನೊಂದು ಬಂದ್ಕೆ ಇನ್ನೊಮ್ಮೆ ಅಂದ್ರೆ ನಾಶೆ ಆಗುತ್ತೆ ಯಾಕಂತಂದರೆ ಅವರ ಮಗ ಅಂತ ಆರ್ ಅಶೋಕ್ ಅವರು ನಮ್ಮ ಸಮಾಜದ ಹಿರಿಯ ಮುಖಂಡರಾದಂಥ ಯತ್ನಾಳ್ ಅವರು ಎಲ್ಲದವರು ಇವರೆಲ್ಲರೂ ಒಬ್ಬ ಮಹಿಳೆಯನ್ನ ಅಸಹ್ಯ ಮಾಡಿದಂಥ ವ್ಯಕ್ತಿಗೆ ಇವತ್ತು ಸಪೋರ್ಟ್ ಮಾಡೋದನ್ನ ನೋಡಿದ್ರೆ ಒಮ್ಮೆ ಮರಗು ಬರುತ್ತೆ ರಾಜಕಾರಣಕ್ಕೋಸ್ಕರ ತಮ್ಮ ಪಕ್ಷಕ್ಕೋಸ್ಕರ ಬಾಯಿ ತೆಗೆದ್ರೆ ರಾಮ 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 ಅಂತ ಹೇಳುವಂತ ಬಿಜೆಪಿಗೆ ನಾಚಿಕೆ ಆಗಬೇಕು ಹೇಳಿದ್ದು ಅವರು ಅನಿಸ್ಕೊಂಡವಳು ನಾನು ಇವತ್ತು ಇಡೀ ರಾಜ್ಯದಲ್ಲಿ ಹಾರ ತುರಾಯಿ ಹಾಕಿ ವೈಭವೀಕರಣ ಮಾಡಿಸ್ಕೊಳ್ತಾ ಇದ್ದಾರೆ ಸಿಟಿ ರವಿ ಅವರು ಅವರಿಗೆ ಆತ್ಮ ಸಾಕ್ಷಿ ಅಂತ ಏನಾದರೂ ಇದ್ರೆ ಅವರು ತಾಯಿಯ ಮಗ ಆಗಿದ್ರೆ ಅವರ ಹೆಂಡತಿ ಇದ್ದರೆ ಅವರು ಅವ್ರಿಗಾದರೂ ಅಟ್ಲೀಸ್ಟ್ ಹೇಳಬೇಕು ಅವರಿಗೆ ಅಪರಾಧಿ ಭಾವನೆ ಕಾಡ್ತಾ ಇದೆ ಆದರೆ ಒಂದು ಮಾತನ್ನು ತಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ ನಿಜ ನನಗೆ ಎರಡು ದಿನ ಬಹಳಷ್ಟು ಆಘಾತವಾಗಿತ್ತು ಆದರೆ ಅನ್ಯಾಯದ ವಿರುದ್ಧ ಹೋರಾಟ ನಾನು ನಿಲ್ಲಿಸೋದಿಲ್ಲ ಮತ್ತೆ ನಾನು ಸಭಾಪತಿಯವರಿಗೆ ಮನವಿಯನ್ನ ಕೊಡ್ತೀನಿ ಯಾಕಂತಂದ್ರೆ ಅವರು ತಮ್ಮ ಮಾಧ್ಯಮದಲ್ಲಿನೇ ನೋಡಿದ್ದೀನಿ ಅವ್ರು ಹೇಳಿದ್ದಾರೆ ಇವತ್ತು ಬೆಳಗ್ಗೆ ಹೇಳಿದ್ದಾರೆ ನಿನ್ನೆ ಹೇಳಿದ್ದಾರೆ ನಮ್ಮ ಸದನದಲ್ಲಿ ನಮ್ಮ ಏನು ರೆಕಾರ್ಡಿಂಗ್ ಇದಿರುತ್ತೆ ಅದು ಮ್ಯೂಟ್ ಆಗಿತ್ತು ನನಗೆ ಬರಲಿಲ್ಲ ಆದರೆ ಮಾಧ್ಯಮದಲ್ಲಿ ಇದೆ ಅಂತ ಹೇಳಿದ್ದಾರೆ ನನ್ನ ಹತ್ರ ಕೂಡ ಸಾಕ್ಷಿ ಇದೆ ನಾನು ಕೂಡ ಸಾಕ್ಷಿಯನ್ನು ರಿಲೀಸ್ ಮಾಡ್ತೀನಿ ಯಾವುದೇ ಕಾರಣಕ್ಕೂ ಸಿಟಿ ರವಿ ಅವರನ್ನ ಕ್ಷಮಿಸುವಂಥ ಕ್ರಮೇನೇ ಇಲ್ಲ ನಾನು ಹೋರಾಟ ಮಾಡ್ತೀನಿ ಇಡೀ ಮಹಿಳಾ ಕುಲಕ್ಕೆ ಏನು ಅವರು ಇವತ್ತು ಅನ್ಯಾಯ ಮಾಡಿದ್ದಾರೆ ಈ ಪದವನ್ನು ಬಳಸಿದ್ದಾರೆ ಅವರಿಗೆ ಶಿಕ್ಷೆ ಆಗುವವರೆಗೂ ಈ ಲಕ್ಷ್ಮೀ ಹೆಬ್ಬಾಳ್ಕರ್ ಸುಮ್ಮನೆ ಕೂರೋದಿಲ್ಲ ಅಂತ ಹೇಳಲಿಕ್ಕೆ ಬಯಸ್ತಾರೆ ಅವರಿಗೆ ಮನವಿ ಮಾಡ್ತೀನಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ತೀನಿ ಏನು ಪೊಲೀಸ್ ತನಿಖೆ ಆಗಬೇಕು ಆದಷ್ಟು ಬೇಗ ಆಗಬೇಕು ಎಫ್ಎಸ್ಎಲ್ ರಿಪೋರ್ಟ್ ಬರಬೇಕು ಅವ್ರು ಏನೇನು ಇವತ್ತು ಇಡೀ ರಾಜ್ಯದ ಎದುರುಗಡೆ ಇವತ್ತು ಸಿ ಟಿ ರವಿ ಅವರು ಒಂದು ದೇವರು ಅನ್ನುವಂತ ಏನೊಂದು ಪೋರ್ಟ್ರೇಟ್ ಮಾಡ್ತಾ ಇದ್ದಾರೆ ಬಿಜೆಪಿಯವರು ಅದು ಅವರ ಮುಖವಾಡ ಗೋಮುಖ ವ್ಯಾಘ್ರಗಳು ಇವರೆಲ್ಲ ಒಬ್ಬ ಮಹಿಳೆಯನ್ನ ಒಂದು ಸದನದಲ್ಲಿ ಈ ಮಟ್ಟಕ್ಕೆ ಮಾತಾಡಿದ್ರೆ ಅದನ್ನ ಅವರ ಬೆಣ್ಣಿಗೆ ನಿಂತ್ಕೊಳ್ತಾರೆ ಪ್ರಶಂಸೆ ಮಾಡ್ತಾರೆ ಯಾರಾದ್ರೂ ಒಬ್ರು ಅದನ್ನ ಖಂಡನೆ ಮಾಡಿದ್ರ ಒಬ್ರು ಯಾರಾದ್ರೂ ಅದನ್ನ ಕ್ಷಮೆ ಕೇಳಿದ್ರ ಉಲ್ಟಾ ಚೋರ್ ಕೊತ್ವಾಲ್ಕೋಡಾಟೆ ಅಂತ ಹೇಳೋ ಹಾಗೆ ಊರೂರಿಗೆ ನಿಲ್ಸಿ ಇವರು ಮೆರವಣಿಗೆ ಮಾಡ್ಕೊಳ್ತಾರ ಏನಾಗಿದೆ ಅವರಿಗೆ ಗಾಯ ಎಷ್ಟಾಗಿದೆ ಗಾಯ ಎಷ್ಟು ಹೊಲಿಗೆ ಬಿದ್ದಿದಾವೆ ಅವರಿಗೆ ಪಟ್ಟಿ ಸುತ್ಕೊಳ್ತಾರ ಈ ಅವರೇ ನೀವು ನನಗೆ ಆ ಪದವನ್ನ ಬಳಸಿದ್ದೀರಾ ಅದರಿಂದ ಇವತ್ತು ನನ್ನ ಮನ ನೊಂದಿದೆ ಆದ್ರೆ ಇಂಥ ನೂರು ಸಿಟಿ ರವಿಯನ್ನ